Hi, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ನಾವು ದಾಂಡೇಲಿ ಬಂದಿರೋದನ್ನು ನೋಡಿರ್ತೀರ. ದಾಂಡೇಲಿ ಬಂದು ಎಲಿಫೆಂಟ್ ಕ್ಯಾಂಪನ್ನು ವಿಸಿಟ್ ಮಾಡಿದ್ದು. ಆಮೇಲೆ ನೆಕ್ಸ್ಟ್ ನಾವು ಎಲ್ಲಿ ಹೋದ್ವಿ ಅಂತ ಈ ಲಾಗಲ್ಲಿ ನೋಡ್ತಾ ಹೋಗೋಣ. ಇವಾಗ ನಾವು ಪೇಟೆ ಮಧ್ಯೆನೇ ಇರೋ ಒಂದು ಕ್ರೊಕೊಡೈಲ್ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬ ಮೊಸಳೆಗಳಿವೆ. ನಾನು ಇವಾಗ ತೋರಿಸಿರೋ ಪ್ಲೇಸೆಲ್ಲ ಕೂಡ ತುಳಸಿ ಹೋಮ್ ಸ್ಟೇಯಿಂದ ಒಂದು 25 ಇಂದ 30 ಕಿಲೋಮೀಟರ್ಸ್ ಒಳಗಡೆ ಇದೆ. ಈ ಪ್ಲೇಸ್ ಕೂಡ ಅಷ್ಟೇ, ಎಲಿಫೆಂಟ್ ಕ್ಯಾಂಪನ್ನು ನೋಡ್ಕೊಂಡು ಬರ್ಬೋದು. ಈ ಪಾರ್ಕ್ ಕೂಡ 6:30ವರೆಗೆ ಮಾತ್ರ ಓಪನ್ ಇರುತ್ತೆ. ಅಲ್ಲಿ ಎಲ್ಲ ಕಡೆನೂ ಟೈಮಿಂಗ್ಸ್ ಇರುತ್ತೆ. ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ ನೋಡಿ. ಇವಾಗ ಒಂದು ವ್ಯೂ ಪಾಯಿಂಟ್ ಮಾಡಿದ್ದಾರೆ ಮೊಸಳೆನ ನೋಡೋಕ್ಕೆ. ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಎರಡು ಮೊಸಳೆ ಎದುರಿಗೆ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ಸುಮಾರು 180 ಮೊಸಳೆಗಳಿವೆ ಅಂತೆ. ಮೊಸಳೆಗಳು ಹೇಗೆ ಬದುಕುತ್ತೆ, ಆಮೇಲೆ ಯಾವ ಟೈಮ್ ಮೊಟ್ಟೆ ಇಡುತ್ತೆ, ಅದೆಲ್ಲ ಡೀಟೇಲ್ಸ್ ಎಲ್ಲ ಬರ್ಕೊಂಡಿದೆ. ಮಾಹಿತಿಯನ್ನು ಅದರ ಮೂಲಕ ತೊಗೊಳ್ಬೋದು. ಹಾಗೆ ದಾಂಡೇಲಿಯಲ್ಲಿ ಪೇಪರ್ ಮಿಲ್ ಇದೆಯಲ್ಲ, ಅದರ ವೇಸ್ಟೆಲ್ಲ ಇಲ್ಲಿ ಕೂಡ ಬರುತ್ತಂತೆ. ಅವು ಮೊಸಳೆಗಳು ಗಲೀಜಲ್ಲೇ ಬದುಕೋದಂತೆ. ಹಾಗೆ ದೊಡ್ಡ ದೊಡ್ಡ ಮೀನುಗಳು ಸಹಿತ ಇದೆ ಇದರಲ್ಲಿ. ನ್ಯಾಚುರಲ್ ಆಗಿ ಫೀಡಿಂಗ್ ಮಾಡ್ಕೋತಾವಂತೆ ಮೊಸಳೆಗಳು. ನಾವು ಎಕ್ಸ್ಟ್ರಾ ಫುಡ್ ಏನು ಹಾಕೋದು ಬೇಕಾಗೋದಿಲ್ಲ ಅಂತ ಹೇಳಿದ್ರು.
ಹೌದಾ? ನೀರು ನೋಡ್ಕೊಳ್ತಾ, ನೀರು ನೋಡ್ಕೊಂತ ನೋಡಿದ್ಯಾ?
ಹೌದಾ? ನೀರು ಜಂಪ್ ಮಾಡ್ತಾ
ಹಾ, ಅವಾಗೆ ಮಾಡಿ.
ಅಲ್ಲಿ ಮತ್ತೊಂದಿದ್ದು ನೋಡಿದ್ಯಾ ಮರದ ಹಿಂದ್ಗಡೆ? ಬಿಸಿಲು ಟೈಮಲ್ಲಿ ಹೊರಗೆ ಬಂದು ಮಲ್ಕೊಂಡಿರುತ್ತಂತೆ. ಆಮೇಲೆ ನಾವು ಹೋಗಿರೋದು ಸಂಜೆ ಆಗಿತ್ತಲ್ಲ, ಎಲ್ಲ ರಿಟರ್ನ್ ಹೊಳೆಗೆ ಹಾರ್ತಾ ಇತ್ತು ಎಲ್ಲ ಮೊಸಳೆಗಳು. ಯುಕ್ತ,
ಇದು ಅಮ್ಮ ಮೊಬೈಲ್ ಕಾಣಿಸ್ತಿ ನೋಡಿದೆ.
ಇಲ್ಲ ನೋಡು, ಇಲ್ಲ ನೋಡು, ಇಲ್ಲ ನೋಡು,
ಹೌದಾ? ಮೂಗು
ನೋಡಿದ್ಯಾ? ಇಲ್ಲ ನೋಡಿ, ಎಷ್ಟು ದೊಡ್ಡ ದೊಡ್ಡ ಫಿಶ್ ಇದ್ದೋಳಿ.
ಇಲ್ಲಿ ನೋಡಿ, ಕಾಣ್ತಾ?
ಇಲ್ಲ ನೋಡು, ಆಮೇಲೆ ಮೊಬೈಲ್ ನೋಡು, ನೋಡಿದ್ಯಾ? ಆಗಲೇ ಹೇಳಿದ್ನಲ್ಲ ಬರ್ಕೊಂಡಿದೆ ಅಂತ. ನೋಡಿ ಇಲ್ಲಿ ಡೀಟೇಲ್ಸ್ ಎಲ್ಲ ಬರೆದಿಟ್ಟಿದ್ದಾರೆ. ಜೊತೆಗೆ 50 ರೂಪಾಯಿಗೆ ಒಂದು ಟಿಕೆಟು. ಜೊತೆಗೆ ಮಕ್ಕಳಿಗೆ ಟಿಕೆಟ್ ಇಲ್ಲ, ಅಂದರೆ 5 ವರ್ಷದ ಒಳಗಿನ ಮಕ್ಕಳಿಗೆ ಟಿಕೆಟ್ ಇಲ್ಲ, ಎಲ್ಲ ಕಡೆನೂ ಅಷ್ಟೇ. ನಂತರ ಅಲ್ಲಿ ವ್ಯೂ ಪಾಯಿಂಟಲ್ಲಿ ನೋಡ್ಕೊಂಡು ಬಂದ ನಂತರ ಒಂದು ಸಣ್ಣ ಪಾರ್ಕ್ ಇದೆ, ಅಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ಓಡಾಡಿದ್ವಿ. ಎಲ್ಲ ಕಡೆ ಸಕ್ಕರೆ ಕಬ್ಬು ಕೂಡ ಬೆಳೆದಿದ್ದಾರೆ, ಅಲ್ಲಿ ನೋಡ್ತಾ ಇರ್ಬೋದು ಪಕ್ಕಕ್ಕೆ. ಕ್ರೊಕೊಡೈಲ್ ಪಾರ್ಕನ್ನು ನೋಡಿಕೊಂಡು ಆಮೇಲೆ ಹೋಮ್ ಸ್ಟೇಗೆ ನಾವು ರಿಟರ್ನ್ ಹೊರಟ್ವಿ. ಫಸ್ಟೇ ನಾವು ಕವರ್ ಮಾಡಿದ್ದು ಒಂದು ವಾಟರ್ ಆ್ಯಕ್ಟಿವಿಟಿ, ಬೋಟಿಂಗ್ ಮಾಡಿದ್ವಲ್ಲ. ನಂತರ ಎಲಿಫೆಂಟ್ ಕ್ಯಾಂಪ್ ಮತ್ತು ಒಂದು ವ್ಯೂ ಪಾಯಿಂಟ್ ಇತ್ತು ಅಲ್ಲೇ ಹತ್ರ. ಆಮೇಲೆ ಕ್ರೊಕೊಡೈಲ್ ಪಾರ್ಕ್, ಒಂದು 4 ಪ್ಲೇಸ್ ಕವರ್ ಆಯಿತು.
ಹಾಗೆ ಚಿಕ್ಕದಾಗಿ ರೂಮ್ ಕೂಡ ತೋರಿಸ್ಬಿಡ್ತೀನಿ. 3 ಜನ ಆರಾಮಾಗಿ ಮಲ್ಕೊಳ್ಳುವಂಥ ಬೆಡ್ ಇದೆ. ಆಮೇಲೆ ಚಾರ್ಜಿಂಗ್ ಪಾಯಿಂಟ್ ಇದೆ. ನಂತರ ಬೆಡ್ನ ಮೇಲ್ಗಡೆ ಒಂದು ಸಣ್ಣ ಕಿಟಕಿ ಇದೆ, ಅಂದರೆ ಅಲ್ಲೆಲ್ಲ ಇಟ್ಕೋಬೋದು, ಏನಾದರೂ ಚಾರ್ಜರ್, ಮೊಬೈಲ್ ಆ ಥರದ್ದೆಲ್ಲ ಇಟ್ಕೋಬೋದು. ಹಾಗೆ ಸೀಲಿಂಗ್ ಕೂಡ ಹಂಚಿಂದು, ತಂಪಿರುತ್ತೆ. ನಾನ್ AC room ಇದು. ಆಮೇಲೆ ಚಿಕ್ಕದಾಗಿ ಮತ್ತೊಂದು ರೂಮ್ ಇದೆ, ಅಲ್ಲಿ ರೆಡಿ ಹಾಕ್ಕೋಬೋದು, ವರ್ಕಿಂಗ್ ಕೂಡ ಮಾಡ್ಕೋಬೋದು, ಬಟ್ಟೆನ ಇಟ್ಕೋಬೋದು. ಹಾಗೆ ಅಟ್ಯಾಚ್ಡ್ ಬಾತ್ರೂಮ್ ಮತ್ತು ಕಮೋಡ್ ಎಲ್ಲ ಇದೆ. ಕ್ಲೀನ್ ಆಗಿದೆ. ಸಿಂಪಲ್ ಆಗಿ ಇಷ್ಟಪಡೋರಿಗೆ ಈ ಹೋಮ್ ಸ್ಟೇ ಇಷ್ಟ ಆಗುತ್ತೆ. ಜೊತೆಗೆ ಇಲ್ಲಿ ಆ್ಯಕ್ಟಿವಿಟೀಸ್ ಏನಿಲ್ಲ, ಫೈರ್ ಕ್ಯಾಂಪ್ ಹಾಕಿದ್ದಾರೆ ನೋಡ್ಬೋದು. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಫೈರ್ ಕ್ಯಾಂಪ್ ಹೋದ್ವಿ. ಪಕ್ಕದ ರೂಮಲ್ಲೇ ಪುಣೆಯವರು ಒಂದು ಕಪಲ್ ಇದ್ದರು. ಹರಟೆ ಹೊಡಿತಾ ಬೆಂಕಿ ಕಾಯಿಸ್ತಾ ಕೂತ್ಕೊಂಡಿದ್ದೀವಿ.
डिपेंड होता है।
ಅವತ್ತಿನ ದಿನ ಸಖತ್ತಾಗಿ ಚಳಿ ಬೇರೆ ಬಿದ್ದಿತ್ತು. ಚಳಿಯೆಲ್ಲ ಕಾಯಿಸ್ಕೊಂಡು ಊಟ ಕೂಡ ರೆಡಿಯಾಗಿದೆ ಅಂತ ಹೇಳಿದ್ರು. ಊಟನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಿಮಗೇನಾದರೂ ಡೀಟೇಲ್ಸ್ ಬೇಕು ದಾಂಡೇಲಿ ಟ್ರಿಪ್ ಬಗ್ಗೆ ಅಂದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಮತ್ತು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಅದಕ್ಕೋಸ್ಕರ. ಸಂಜೆ ಅಗೇನ್ 1-2-3 ರೀತಿ ಉಪ್ಪಿನಕಾಯಿ, ಹಪ್ಪಳ, ಅನ್ನ ಸಾಂಬಾರು, ಚಪಾತಿ, ಪಾಲಕ್ ಗ್ರೇವಿ ಇತ್ತು. ಆಮೇಲೆ ಕೋಕಮ್ ಸಾರಿತ್ತು. ಅನ್ನ ಸಾಂಬಾರು ಮೊಸರಂತೂ ಕಾಮನ್ ಆಗಿರುತ್ತೆ. ನಾವಿಲ್ಲಿ 2 ಹೊತ್ತು ಊಟ ಮಾಡಿದ್ವಿ. ಆಮೇಲೆ ಒಂದು ಬ್ರೇಕ್ಫಾಸ್ಟು ಎಲ್ಲನೂ ಕೂಡ ಚೆನ್ನಾಗಿತ್ತು. ಊಟ ಮಾಡಿ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಆಮೇಲೆ ರೂಮಿಗೆ ಬಂದು ರೆಸ್ಟ್ ಮಾಡಿದ್ವಿ.
Hi, good morning, welcome back to channel. ಇವತ್ತು ದಾಂಡೇಲಿಂದ ಲಾಗ್ ಮಾಡ್ತಾಯಿದ್ದೀನಿ. ನಾವು ನಿನ್ನೆಲ್ಲ ಸ್ಟೇ ಆಗಿದ್ವಿ. ಇದು ತುಳಸಿ ಹೋಮ್ ಸ್ಟೇ.
ನೋಡಿ ಮಾರ್ನಿಂಗ್ ಹೇಗೆ ಕಾಣಿಸ್ತಾ ಇದೆ ಅಂತ, ಎಲ್ಲ ಕಡೆ ಮಿಸ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಸನ್ರೈಸ್ ಆಗ್ತಾ ಇದೆ ನೋಡಿ ಇಲ್ಲಿ. ನೀವಿಲ್ಲಿ ಹೆಸರಿಗೆ ತಕ್ಕ ಹಾಗೆ ಎಲ್ಲ ಕಡೆ ತುಳಸಿನೇ ನೋಡ್ಬೋದು. ಸುಮಾರು ವೆರೈಟಿ ತುಳಸಿನೆಲ್ಲ ಹಾಕಿದ್ದಾರೆ. ಆಮೇಲೆ ಒಂದೆರಡು ಡೆಕೋರೇಟಿವ್ ಗಿಡ ಕೂಡ ಇದೆ. ಆಗಲೇ ಹೇಳಿರೋ ಹಾಗೆ 2 ಫ್ಯಾಮಿಲಿ ರೂಮು ಆ ಕಡೆ ಈ ಕಡೆ ಕಾಣಿಸ್ತಾ ಇದೆಯಲ್ಲ, ಜೊತೆಗೆ ಲಾಸ್ಟಲ್ಲಿ ಅದು ಹಾಲ್ ಥರ ಇದೆಯಂತೆ. ವೆರಿ ಸಿಂಪಲ್ ಹೋಮ್ ಸ್ಟೇ, ಆಮೇಲೆ ಕ್ಲೀನ್ ಆ್ಯಂಡ್ ಹೈಜೆನಿಕ್, ಮತ್ತು ಹಾಸ್ಪಿಟಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಮೊದಲೇ ಹೇಳ್ಬಿಡ್ತೀನಿ, ನೀವೇನಾದರೂ ಹೈಫೈ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ, ಹಾಗೆ ಆ್ಯಕ್ಟಿವಿಟೀಸ್ ಬೇಕು ಅಂದರೆ ನಿಮಗೆ ಈ ಹೋಮ್ ಸ್ಟೇ ಸೆಟ್ ಆಗಲ್ಲ. ಸಿಂಪಲ್ ಸ್ಟೇ ಮತ್ತು ಮನೆ ಊಟ ಬೇಕು ಅನ್ನೋರಿಗೆ ಈ ಹೋಮ್ ಸ್ಟೇ ತುಂಬ ಇಷ್ಟ ಆಗುತ್ತೆ. ಹಾಗೆ ಇಲ್ಲೇ ನೀವು ಪಕ್ಕಕ್ಕೆ ನೋಡ್ತಾ ಇರ್ಬೋದು, ವೇ ಟು ತುಳಸಿ ಬಾತ್ ಅಂತ ಬರ್ಕೊಂಡಿದೆ. ಇಲ್ಲಿ ಹಂಡೆ ನೀರಿನ ಸ್ನಾನ, ಅಂದರೆ ಹಳ್ಳಿ ಕಡೆ ಮಾಡ್ತೀವಲ್ಲ ಹಂಡೆ ನೀರಿನ ಸ್ನಾನ, ಅದು ಹಂಡೆಯಲ್ಲಿ ನೀರು ಹಾಕಿ ಫುಲ್ ಕಾಸು ಕೊಡ್ತಾರೆ ಬಿಸಿ ಬಿಸಿ ನೀರನ್ನು ಸ್ನಾನಕ್ಕೆ. ಅದರಲ್ಲೂ ಸ್ಪೆಷಲಾಗಿ ತುಳಸಿ ಆಮೇಲೆ ಲಿಂಬು ಹುಲ್ಲು ಅದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ತಾರೆ. ಒಂಥರ ಹರ್ಬಲ್ ಬಾತ್ ಅಂತ ಹೇಳ್ಬೋದು. ಇಲ್ಲಿನ ಸ್ಪೆಷಲ್ ಅಂದರೆ ಅದು. ಆಮೇಲೆ ಹರ್ಬಲ್ ಟೀ, ತುಳಸಿ ಟೀ ಅಂತ ಕೊಡ್ತಾರೆ ಮಾರ್ನಿಂಗ್ ಮತ್ತು ಸಂಜೆ ಎಲ್ಲ. ಬೆಳಗ್ಗೆ ನೇಚರ್ ವಾಕ್ ಕರ್ಕೊಂಡು ಹೋಗ್ತಾರೆ. ನಾನು ಹೋಗೋಕ್ಕಾಗಿಲ್ಲ, ಯುಕ್ತ ಮಲ್ಕೊಂಡಿದ್ಲು. ದೀಪಕ್ ಅವರು ಒಂದು ರೌಂಡು ಹೋಗಿ ಬಂದರು. ಅವರು ಡ್ರೋನ್ ಶೂಟನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತ.
ನೋಡಿದ್ರಲ್ಲ ಮಿಸ್ಟಿ ಮಾರ್ನಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೇಚರ್ ಅಂತ. ಹಾಗೆ ಡೈನಿಂಗ್ ಹಾಲ್ನ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ. ಈ ಹೋಮ್ ಸ್ಟೇಯ ಓನರು ಸುದರ್ಶನ ಹೆಗಡೆ ಅವರು ಯಕ್ಷಗಾನ ಹವ್ಯಾಸಿ ಕಲಾವಿದರಾಗಿರೋದ್ರಿಂದ ಯಕ್ಷಗಾನ ವೇಷಭೂಷಣವನ್ನು ಶೋ ಮಾಡಿದ್ದಾರೆ. ಹಾಗೆ ಮನೆಗೆ ಪಾರ್ಸೆಲ್ ತೊಗೊಂಡು ಹೋದಿದ್ರೆ ಪ್ರಾಡಕ್ಟ್ಸ್ ಎಲ್ಲ ಸೇಲಿಗಿದೆ, ಜೇನುತುಪ್ಪ ಆರ್ಗ್ಯಾನಿಕ್ ಆಗಿ ಸಿಗೋದೆಲ್ಲ. ನಂತರ ಒಂದಷ್ಟು ಡೆಕೋರೇಟಿವ್ ಪೀಸಸ್ ಎಲ್ಲ ನೋಡ್ಬೋದು ನೀವು. ತುಳಸಿ ಹೋಮ್ ಸ್ಟೇ ಹೆಸರೇ ಆಗಿರೋದ್ರಿಂದ ತುಳಸಿ ಬಗ್ಗೆ ಇಂಪಾರ್ಟೆನ್ಸ್ ಏನೆಲ್ಲ ಇದೆ ಅಂತ ಬರ್ಕೊಂಡಿದೆ, ನೋಡ್ತಾ ಇರ್ಬೋದು ನೀವು. ತುಳಸಿ ಎಲೆಗಳಿಗೆ ಎಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇದೆ ಅನ್ನೋದೆಲ್ಲ ಬರ್ಕೊಂಡಿದೆ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಪೂರಿ ಬಾಜಿ, ಆಮೇಲೆ ಅವಲಕ್ಕಿ, ಮೊಸರು ಎಲ್ಲ ಇತ್ತು. ನಂತರ ಟೀ ಕಾಫಿ ಎಲ್ಲ ಕೂಡ ಇತ್ತು. ಹಾಗೆ ತಿಂಡಿ ತಿಂದು ಸ್ನಾನ ಮಾಡಿ ಚೆಕ್ಔಟ್ ಆದ್ವಿ ಅಲ್ಲಿಂದ. ಆಮೇಲೆ ಹೊರಟ್ವಿ.
ನಾವೀಗ ಸಿಂತೇರಿ ರಾಕ್ಸ್ಗೆ ಹೋಗ್ತಾ ಇದ್ದೀವಿ. ಎಷ್ಟು ಕಿಲೋಮೀಟ್ರು? 16 ಕಿಲೋಮೀಟ್ರ್ ಇದೆ ಇಲ್ಲಿಂದ.
16 ಕಿಲೋಮೀಟರ್ ಹೇಳಿದ್ದ, ಉಳಿವೆ 30 ನೋಡ.
ಹಾಂ, ಉಳ್ವಿ 30 ಕಿಲೋಮೀಟ್ರ್. ಉಳ್ವಿಯಲ್ಲಿ ಗುಹೆ ಎಲ್ಲ ಇದೆಯಂತೆ. ನಾವು ಈಗ ಸಿಂತೇರಿ ರಾಕ್ಸ್ಗೆ ಹೋಗ್ಬಿಟ್ಟು ನೋಡೋಣ.
ಸಿಂತೇರಿ ರಾಕ್ಸ್ಗೆ ಹೋಗೋ ದಾರಿನ ಸಖತ್ತಾಗಿದೆ. ಒಂದು 10-15 ಕಿಲೋಮೀಟ್ರು ನಾವಷ್ಟೇ ಹೋಗ್ತಾ ಇದ್ವಿ. ಮತ್ತು ವೆಹಿಕಲ್ ಅಂತೂ ಅಪರೂಪಕ್ಕೆ ಕೆಲವು ಒಂದೊಂದು ಸಿಗುತ್ತೆ ಅಷ್ಟೇ. ಅಲ್ಲೂ ಊರೆಲ್ಲ ಇಲ್ಲ, ಜೊತೆಗೆ ಅರಣ್ಯ ಪ್ರದೇಶ ಅದು. ಹಾಗೆ ಕಾಡು ದಾರಿಯಲ್ಲಿ ನಾವಷ್ಟೇ ಹೋಗ್ತಾ ಇದ್ವಿ. ಒಂಥರ ಸಖತ್ತಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು. ಗೇಟಿಂದ ಒಳಗೆ ಬಿಡ್ತಾನೆ ಹೇಳ್ತಾರೆ, ಇದು ಗುಂದ ಹೋಗೋ ರೋಡು. ದಾರಿ ಮಧ್ಯ ಪ್ರಾಣಿಗಳು ಸಿಗೋ ಚಾನ್ಸಸ್ ಇರುತ್ತೆ, ಸೊ ದಾರಿ ಮಧ್ಯೆ ಎಲ್ಲ ಇಳ್ಕೋಬೇಡಿ ಅಂತ ಹೇಳ್ತಾರೆ. ದಾರಿ ಮಧ್ಯೆ ಸಣ್ಣ ಸಣ್ಣ ಜರಿ ಸಿಗುತ್ತೆ, ಸಣ್ಣ ಸಣ್ಣ ಹೊಳೆ ಸಿಗುತ್ತೆ. ನೇಚರ್ನ ನೋಡ್ತಾ ಎಂಜಾಯ್ ಮಾಡ್ತಾ ಸಖತ್ತಾಗಿತ್ತು. ಈ ಥರ ಟ್ರಾವೆಲಿಂಗ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಹಾಗೆ ಅಲ್ಲೋ ಇಲ್ಲೋ ಪ್ರಾಣಿಗಳು ಕೂಡ ಕಾಣ್ಬೋದು ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ, ಬಟ್ ಏನೂ ಸಿಕ್ಕಿಲ್ಲ ನಮಗೆ. ದೀಪಕ್ ಅವರು 1 ಇಯರ್ ಬ್ಯಾಕ್ ವೆಡ್ಡಿಂಗ್ ಹೋಗಿದ್ರು ಗುಂದಕ್ಕೆ, ಆಗ ಚಿರತೆ ಸಿಕ್ಕಿತ್ತಂತೆ ಅವರಿಗೆ. ಅದನ್ನು ಹೇಳ್ತಾ ಇದ್ರು ಯಾವ ಪ್ಲೇಸಲ್ಲಿ ಸಿಕ್ಕಿತ್ತು ಅಂತ. ಬನ್ನಿ ಇವಾಗ ನೇಚರ್ನ ನೋಡ್ತಾ ಸಿಂತೇರಿ ರಾಕನ್ನ ರೀಚ್ ಆಗೋಣ.
ಹಾಗೆ ಬಂದು ನಂತರ ಗೇಟಿಂದ ಒಳಗಡೆ ಬಂದಿದ್ದಾಯಿತು. ಇಲ್ಲೂ ಕೂಡ ಟಿಕೆಟ್ ಇದೆ, ಒಬ್ಬರಿಗೆ 50 ರುಪೀಸು ಮತ್ತು ವೆಹಿಕಲ್ಗೆ 50 ರುಪೀಸು, ಕಾರ್ಗೆ ಟೋಟಲಾಗಿ 150 ಪೇ ಮಾಡಿಬಿಟ್ಟು ಇವಾಗ ಒಳಗಡೆ ಬಂದ್ವಿ. ಗೇಟಿಂದ ಒಳಗಡೆ 2 ಕಿಲೋಮೀಟರ್ಸ್ ಆಗುತ್ತೆ, ಮತ್ತು ಕಾರ್ ದಾರಿಯಲ್ಲೇ ಹೋಗಬೇಕು.
ಇವಾಗ ನಾವು ಸಿಂತೇರಿ ರಾಕ್ಸಿಗೆ ಬಂದಿದ್ದಾಗಿದೆ. ಇಲ್ಲಿ ಅಪ್ಪ ಮಗಳು ಆಟ ಆಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಜೋಕಾಲಿ ಆಮೇಲೆ ಜಾರಬಂಡಿ ಎಲ್ಲ ಇದೆ. ಸೊ ಯುಕ್ತ ಕೆಳಗಡೆ ಹೋಗೋದು ಬೇಡ, ಇಲ್ಲಿ ಆಟ ಆಡೋಣ ಅಂತ ಕುತ್ಕೊಂಡ್ಬಿಟ್ಟಿದ್ದಾರೆ. ನೋಡೆಲ್ಲ ಆಟ ಆಡ್ತಿದ್ದಾರೆ.
ಇವಾಗ ಸಿಂತೇರಿ ರಾಕ್ಸ್ಗೆ ಬಂದು ರೀಚ್ ಆಗಿದ್ದಾಗಿದೆ. ಬನ್ನಿ ಇವಾಗ ಕೆಳಗಡೆ ಹೋಗೋಣ. ಇಲ್ಲೆಲ್ಲ ನೋಡಿ ಫುಲ್ ಡೀಪ್ ಫಾರೆಸ್ಟ್ ಇದು, ಚೆನ್ನಾಗಿ ಮರ ಎಲ್ಲ ಬೆಳ್ಕೊಂಡಿದೆ. ವೀಕ್ ಡೇಸ್ ಆಗಿರೋದ್ರಿಂದ ಅಷ್ಟೊಂದು ರಶ್ ಎಲ್ಲ ಎಲ್ಲ ಒಂದು 3-4 ಕಾರ್ ಇದೆ ಅಷ್ಟೆ. ಹಲೋ, ಬನ್ನಿ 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 ಮಕ್ಕಳೇ. ಇದೇ ಇಲ್ಲೋಡು ಫಾಲ್ಸ್ ಇದ್ದು ಕೆಳಗಡೆ, ನಿಂಗೆ ಆಟ ಆಡಲಾಗ್ತು ನೀರು. ಓಕೆನಾ? ಒಂದು ನೀರು ಬಾಟ್ಲಿ ಅಂತ ತಗೊಂಡು ಯುಕ್ತನ ಕೆಳಗಡೆ ಕರ್ಕೊಂಡು ಹೋಗಿರೋ ದೊಡ್ಡ ಟಾಸ್ಕ್ ಆಗಿದೆ. ಅವಳು ಜಾರಬಂಡಿ ಆಡಕ್ಕೆ ಹೋಗ್ತಾ ಇದ್ದಾಳೆ. ಯುಕ್ತನ ಕೆಳಗಡೆ ಬರ್ತೀರಿಯಾ? ಅಪ್ಪ ಅಮ್ಮ ಹೋಗ್ತೇನೆ ನಂಗ.
ಗಾಡಿಗೆ ಆರ್ಡರ್ ಕರ್ಕೊಂಡು ಬತ್ತಿ, ಆರ್ಡರ್ ಕರ್ಕೊಂಡು ಬತ್ತಿ ಬಾ.
ರಾಶಿ ಮೆಟ್ಲೆಲ್ಲ ಇದ್ದಡ, ಆ ಮೆಟ್ಲಲ್ಲಿ ಹಿಂಗೆ ಇಳ್ಕೊಂಡು ಹೋದರೆ ಅಲ್ಲಿ ಜ್ವಾಲಾಮುಖಿ ಎದ್ದು ಒಂದು ದೊಡ್ಡ ಕಲ್ಲು ಬಂಡೆ ಜಡ. ಆ ಕಲ್ಲು ಬಂಡೆನ ನೋಡ್ಕೊಂಡು ಎಂತ ಮಾಡ್ತೇಳು ನೋಡಿ, ಹಾಕಿಟ್ಟಿದ್ದ ಅಲ್ಲಿ ಕಾಣ್ತಲ್ಲ ಅದೇ ಫೋಟೋನೇ. ನೀರು ಹರಿಯೋ ಸೌಂಡ್ ಕೆತ್ತಲ್ಲ ನೋಡಿ. ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ, ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಕಾಣಸಿಗುವ ಈ ಶಿಲೆಯು 300 ಅಡಿ ಎತ್ತರದ ಬೃಹತ್ ಹಾಗೂ ಕಡಿದಾದ ಬಂಡೆ. ಈ ಕಡಿದಾದ ಬಂಡೆಯು ಶಿಥಿಲೀಕರಣದಿಂದಾಗಿ ಒಂದು ಭೂರಚನೆಯಿಂದ ಕಡಿದಾದ ಬಂಡೆಗಳು ಸಾಮಾನ್ಯವಾಗಿ ಕರಾವಳಿ ಪ್ರದೇಶ, ಗುಡ್ಡಗಾಡು ಪ್ರದೇಶ, ನದಿ. 1340 ಅಡಿಯಲ್ಲಿ ಉಂಟು. ಕಾನೇರಿ ನದಿಯಿಂದ ಉಂಟಾದ ಶಿಥಿಲೀಕರಣ ಪೊಳ್ಳದ ಜೇನುಗೂಡುಗಳು, ಪಾರಿವಾಳ ಎಲ್ಲ ಇದ್ದಡ. ಅಲ್ಲಿ ನೋಡ್ಕೊಂಡು ಬಪ್ಪನ. ಓಕೆ, ದೋಸೆ ಜ್ಯೂಸ್ ಎಲ್ಲ ಇಲ್ಲಿ ಕಾಣಿಸ್ಬಿಲ್ಲೆ.
ಇಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಜ್ಯೂಸು ಆಮೇಲೆ ಸ್ನ್ಯಾಕ್ಸು ಎಲ್ಲ ಬೇಕು ಅಂದರೆ ಸಿಗುತ್ತೆ ನಿಮಗೆ.
ಇಲ್ಲಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಕ್ಲೀನ್ ಆಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ.
ವಾಟರ್ ಸೌಂಡ್ ಕೇಳಿಸ್ತದೆ.
ಹಾಂ, ನೀವು 5,000 ಕೊಡೋದು ಬೆಸ್ಟ್ ಹಂಗಾರೆ. ತುಂಬ ಚೆನ್ನಾಗಿದೆ ಆಯ್ತಾ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಖುಷಿ ಆಯ್ತು. ಆ್ಯಕ್ಚುಲಿ ದಾಂಡೇಲಿ ಒಂದು ಒಳ್ಳೆ ಪ್ಲೇಸ್ ಅಂತ ಅಂದರೆ ಇದು ಅಂತ ಹೇಳ್ಬೋದು. ಸಿಂತೇರಿ ರಾಕ್ಸ್ ತುಂಬ ಚೆನ್ನಾಗಿದೆ.
ನಿಸರ್ಗ ಪ್ರಿಯರಿಗೆ ಈ ಪ್ಲೇಸ್ ಇಷ್ಟ ಆಗುತ್ತೆ. ಬಟ್ ಇಲ್ಲಿ ನೀರು ಆಟ ಆಡೋಕ್ಕೆಲ್ಲ ಆಗಲ್ಲ, ಜಸ್ಟ್ ಕೂತ್ಕೊಂಡು ನೋಡ್ಬೋದು ಅಷ್ಟೇ. ಹಾಗೆ ದಾಂಡೇಲಿ ಬರೋರು ಸಿಕ್ಕಾಪಟ್ಟೆ ನಿರೀಕ್ಷೆ ಇಟ್ಕೋಬೇಡಿ. ರಿವರ್ ರಾಫ್ಟಿಂಗ್ದು ಸಿಕ್ಕಾಪಟ್ಟೆ ಹೈಪ್ ಕೊಟ್ಟಿದ್ದಾರೆ ಅಷ್ಟೇ. ಮಾಮೂಲಿಯಾಗಿ ಒಂದು ಚೇಂಜಸ್ ಬೇಕು, ಒಂದು ರೌಂಡ್ ನೋಡ್ಕೊಂಡು ಬರೋಣ, ದಾಂಡೇಲಿನೂ ನೋಡಿಲ್ಲ ಅನ್ನೋರಿಗೆ ಬರ್ಬೋದು. ಎಲಿಫೆಂಟ್ ಕ್ಯಾಂಪು ಮತ್ತು ಕ್ರೊಕೊಡೈಲ್ ಪಾರ್ಕೆಲ್ಲ ಮಕ್ಕಳಿಗೆ ಇಷ್ಟ ಆದರೆ, ಇದು ನಮಗೆ ನೇಚರ್ ಇಷ್ಟಪಡೋರಿಗೆ ಈ ಪ್ಲೇಸ್ ಇಷ್ಟ ಆಗುತ್ತೆ, ಸಿಂತೇರಿ ರಾಕು. ಬಟ್ ನೀರನ್ನು ಇಷ್ಟಪಡೋರಿಗೆ, ನನ್ನಂಥವ್ರಿಗೆ ಪರ್ಸ್ನಲಿ ಏನನ್ಸುತ್ತೆ ಅಂದರೆ, ಈ ಕೆಳಗಡೆ ಹೋದ ತಕ್ಷಣ ನೀರು ಆಟ ಆಡಬೇಕು ಅನಿಸುತ್ತೆ. ಬಟ್ ಅಲ್ಲಿ ಹೋಗೋಕ್ಕಾಗಲ್ಲ. 14 ಜನ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಅಲ್ಲಿ ಬೋರ್ಡ್ ಕೂಡ ಹಾಕ್ಕೊಂಡಿದ್ದೆ, ಕೆಳಗಡೆ ಹೋಗೋಕ್ಕಾಗಲ್ಲ ಹೋಗಬೇಡಿ ಅಂತ. ಕಾಡಿನ ಮಧ್ಯೆ ಒಂದು ದೊಡ್ಡದಾದ ಬಂಡೆ, ಆಮೇಲೆ ಕೆಳಗಡೆ ಜರಿ ನೀರು, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಆದರೆ ನೀರು ಆಟ ಆಡಬೇಕಿತ್ತು ಅಂತ ಅನಿಸುತ್ತೆ, ಅದೊಂದು ಕೊರಗಿರುತ್ತೆ. ಅದರಲ್ಲೂ ಹೋದಲ್ಲೆಲ್ಲ ಖುಷಿಯಾಗಿ ಆರಾಮಾಗಿ ಇದ್ಕೊಂಡು ಬರಬೇಕು ಅಂದರೆ ವೀಕ್ ಡೇಸಲ್ಲೇ ಹೋಗಬೇಕು. ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ, ಡಸ್ಟ್ಬಿನ್ ಎಲ್ಲ ಇಟ್ಟಿದ್ದಾರೆ. ಆಮೇಲೆ ಸ್ವಿಮ್ಮಿಂಗ್ ಎಲ್ಲ ಅಲೋ ಇಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಬಹುದು. ವಾವ್, ಎಷ್ಟು ಹೈಟ್ ಇದೆ ನೋಡು. ಓ, ನೀರಿಗಿಳಿಯೋದಿಲ್ಲ ಆದ್ರೂ
ನೀರು.
ಫುಲ್ ಹೈಟ್ ಇಂದ ಇದೆ. ನೀರು ಸಿಗೋಂಗಿದ್ರೆ ಮತ್ತೂ ಮಸ್ತ್ ಆಗ್ತಿತ್ತಲ್ದ. ಹಾಗೆ ತುಂಬ ಹೊತ್ತು ಅಲ್ಲಿ ಕುತ್ಕೊಂಡು ಇವಾಗ ಹೊರಟ್ವಿ ಅಲ್ಲಿಂದ. ಯುಕ್ತ ಅಂತೂ ಮುಂದೆ ಮುಂದೆ ಓಡ್ತಾ ಇದ್ಲು.
ಫೈನಲಿ ಹತ್ತು ಬಂದಿದ್ದಾಯಿತು. ಯುಕ್ತ ನಿಂತ್ಕ ಪ್ಲೀಸ್, ನಿಂತ್ಕ ನಿಂತ್ಗಳೇ.
ಸುಮಾರು 200 ಮೆಟ್ಲ ಮೇಲೆ ಇರ್ಬೋದು. ಚೆನ್ನಾಗಿದೆ ಪ್ಲೇಸು. ಆಮೇಲೆ ಒಂದು ಸಣ್ಣ ಗುಡಿ ಥರ ಇದೆ ಕಾಡು ಮಧ್ಯೆ ನೋಡಿ. ಹೊರಟ್ವಿ ಅಲ್ಲಿಂದ. ಆಗಲೇ ಮಧ್ಯಾಹ್ನ ಆಗಿತ್ತು. ಆಮೇಲೆ ಮತ್ತೆ ಉಳುವಿ ಹೋಗಿಲ್ಲ, ಅಲ್ಲಿ ಹೋದರೆ ಸುಮಾರು 1 ಡೇ ಬೇಕಾಗುತ್ತೆ ಅಂತ ಡೈರೆಕ್ಟಾಗಿ ಯಲ್ಲಾಪುರ ಬಂದ್ವಿ. ಯಲ್ಲಾಪುರ ಬಂದು ಹೋಟೆಲ್ಗೆ ಬಂದು ಊಟ ಮಾಡ್ತಾಯಿದ್ದೀವಿ. ಅಲ್ಲಿ ಊಟ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ sirsi ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ ದಾಂಡೇಲಿ ಟ್ರಿಪ್ ಲಾಗು. ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾಯಿದ್ರೆ ಫಾಲೋ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಜನ ಲೈಕ್ ಮಾಡ್ದೇ ನೋಡ್ತೀರಾ. ಹಾಗೆ ನೀವು ಕೂಡ ದಾಂಡೇಲಿಗೆ ಹೋಗೋ ಪ್ಲ್ಯಾನ್ ಮಾಡ್ತಾಯಿದ್ರೆ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಪ್ಲೇಸಸ್ ಬಗ್ಗೆ ಆಗಿರ್ಬೋದು, ಅಥವಾ ಹೋಮ್ ಸ್ಟೇ ಬಗ್ಗೆ ಆಗಿರ್ಬೋದು, ಅಥವಾ ಖರ್ಚಿನ ಬಗ್ಗೆ ಆಗಿರ್ಬೋದು, ಎಲ್ಲವನ್ನು ಕೂಡ ನಾನು ಆನ್ಸರ್ ಮಾಡ್ತೀನಿ ನೆಕ್ಸ್ಟ್ ಲಾಗಲ್ಲಿ. ನಿಮ್ಗೆ ಏನಾದರೂ ಬೇಕು ಅಂದರೆ ಕೇಳಿ. Thank you for watching. Bye bye.